ಅಬ್ಬಬ್ಬ, ಅಥಣಿಯಲ್ಲಿ ಏನ್ ಟ್ರಾಫಿಕ್ ಗುರು, ಜನರು ಸುಸ್ತೋ ಸುಸ್ತು. ಅಥಣಿ ನಗರದಲ್ಲಿ ದಿನೇ ದಿನೇ ಹೆಚ್ಚಾಗುತ್ತಿರುವ ವಾಹನಗಳ ಸಂಖ್ಯೆ, ಇದರಿಂದ ಅಥಣಿಯಲ್ಲಿ ಟ್ರಾಫಿಕ್ ಕಿರಿಕಿರಿ ಬಹಳ ಉಂಟಾಗುತ್ತಿದೆ. ಹಳ್ಳಿಗಳಿಂದ ಬಂದ ವ್ಯಾಪಾರಸ್ಥರಿಗೆ ತುಂಬಾ ಅನಾನುಕೂಲವಾಗುತ್ತಿದೆ. ಎಲ್ಲಿ ನೋಡಿದ್ರಲ್ಲಿ ಜನರು ತಮ್ಮ ವಾಹನಗಳನ್ನ ನಿಲುಗಡೆ ಮಾಡಿ ಹೋಗ್ಬಿಡ್ತಾರೆ. ಇದರಿಂದ ನಗರದಲ್ಲಿ ಟ್ರಾಫಿಕ್ ಕಿರಿಕಿರಿ ಬಹಳ ಆಗಾಕತೈತಿ. ಬೈಪಾಸ್ ರಸ್ತೆ ಇಲ್ಲದ ಕಾರಣ ದೊಡ್ಡ ವಾಹನಗಳು ಅಥಣಿ ನಗರದ ಪ್ರಮುಖ ರಸ್ತೆಗಳ ಮೂಲಕ ಹಾದು ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಅಂಬೇಡ್ಕರ್ ವೃತ್ತದಲ್ಲಿ, ಶಿವಯೋಗಿ ವೃತ್ತದಲ್ಲಿ, ಬಸವೇಶ್ವರ ವೃತ್ತ ಹಾಗೂ ಸರ್ಕಾರಿ ಆಸ್ಪತ್ರೆ ಎದುರಿಗೆ ಅಂತೂ ಹೇಳತೀರದು. ಸರ್ಕಾರಿ ಆಸ್ಪತ್ರೆ ಎದುರಿಗೆ ಎರಡರಿಂದ ಮೂರು ಬ್ಯಾಂಕ್ಗಳಿದ್ದು ಜನರು ತಮ್ಮ ಬ್ಯಾಂಕಿನ ವ್ಯವಹಾರಕ್ಕಾಗಿ ಬರ್ತಾರೆ. ಅವರ ವಾಹನವನ್ನ ರಸ್ತೆ ಮೇಲೆಯೇ ನಿಲ್ಲಿಸಿ ಹೋಗ್ತಾರೆ. ಇದರಿಂದ ವಾಹನಗಳಿಗೆ ದೊಡ್ಡ ಕಿರಿಕಿರಿಯಾಗುತ್ತದೆ. ಅಲ್ಲದೆ ಟ್ರಾಫಿಕ್ ಕೂಡ ಉಂಟಾಗುತ್ತದೆ. ಅಥಣಿ ಗಾಂಧಿ ಮಾರ್ಕೆಟ್ನಲ್ಲಂತೂ ಒಮ್ಮೆ ಟ್ರಾಫಿಕ್ ಆದ್ರೆ ಅರ್ಧ ಗಂಟೆವರೆಗೂ ಟ್ರಾಫಿಕ್ ಸರಿ ಹೋಗುವುದಿಲ್ಲ. ಮತ್ತು ಅಂಬೇಡ್ಕರ್ ವೃತ್ತದಿಂದ ಮುರುಗೇಂದ್ರ ಬ್ಯಾಂಕಿನವರೆಗೂ ರಸ್ತೆ ಚಿಕ್ಕದಾಗಿದ್ರಿಂದ ಮೋಟಾರ್ ಸೈಕಲ್ ಅಂತೂ ರೋಡ್ ಬದಿ ಎರಡು ಬದಿಯಲ್ಲಿ ತಮಗೆ ಎಲ್ಲಿ ಬೇಕಾದಲ್ಲಿ ನಿಲುಗಡೆ ಮಾಡಿ ಹೋಗ್ತಾರೆ. ಪುರಸಭೆಯವರಂತೂ ಕಾಟಾಚಾರಕ್ಕೆ ಒಂದೂವರೆ ತಿಂಗಳ ಹಿಂದೆ ಇದಕ್ಕೆ ಸಂಬಂಧಪಟ್ಟ ಚರ್ಚೆ ಮಾಡಿ ಕಾನೂನುಗಳನ್ನ ಮಾಡಿದ್ರು. ಆದ್ರೆ ಇನ್ನುವರೆಗೂ ಅದು ಯಾವುದು ಕಾರ್ಯರೂಪಕ್ಕೆ ಬಂದಿಲ್ಲ. ಇದನ್ನ ನಿಯಂತ್ರಣ ಮಾಡಬೇಕಾದ ಪುರಸಭೆ ಅಧಿಕಾರಿಗಳು ಆರಾಮಾಗಿದ್ದಾರೆ. ಇಂತಹ ಟ್ರಾಫಿಕ್ ಸಮಸ್ಯೆಗಳು ಅಥಣಿಯಲ್ಲಿ ಬಹಳ ಕಾಣುತ್ತಿದೆ. ಎಚ್ಚೆತ್ತುಕೊಳ್ಳಿ ಪುರಸಭೆ ಅಧಿಕಾರಿಗಳೇ, ಜನರ ಕಷ್ಟಗಳನ್ನ ನೋಡಿ. ವರದಿಗಾರ ವಿಠಲ್ ಕೋಕಾಟೆ, PRUTHVI TV, Athani.